ಒಂದು 20 ಸೀಟನ್ನು ನಾವು ಪಡಿಬೇಕು. ಯಾಕೆ ನಮ್ಮ ಗ್ಯಾರಂಟಿಗಳು ಎಲ್ಲನೂ ಕೂಡ ಇವತ್ತು ದಿವಸ ಮಹಿಳೆಯರಿಗೆ ಮೇಲೆ ಭಾಳ ಪ್ರಭಾವ ಬೀರಿದ್ದಾವೆ ಮತ್ತು ಮೋದಿಯವರ ಅಲೆ ಇಲ್ಲ ಈಗ ಏನ್ರಿ, ಇಲ್ಲಿ ಯಾವುದು ಮೋದಿಯವರ ಅಲೆ ಇಲ್ಲ. ಹೀಗಾಗಿ ಏನೇ ಇದ್ರೂ ಕೂಡ ಅದು ಕಾಂಗ್ರೆಸ್ ಪಕ್ಷದ ಅಲೆ ಇವತ್ತು ದಿವಸ ರಾಜ್ಯದಲ್ಲಿದೆ. ಇಲ್ಲಿ 20 ಸೀಟ್ಗಳನ್ನ ನಾವು ಗೆಲ್ಲಬೇಕು ಅಂತೇಳಿ ಜನಸ್ಪಂದನೆ ಭಾಳ ಚೆನ್ನಾಗಿದೆ.
ಜನಸ್ಪಂದನೆ ಯಾವ ಥರ ಇದೆ ಸರ್ ಪ್ರಚಾರಕ್ಕೆ ಹೋದಲ್ಲೆಲ್ಲ?
ನಾ ಹೇಳಿದಲ್ಲ ಮೋದಿಯವರ ಅಲೆ ಇಲ್ಲ ಅಂತೇಳಿ, ನಿಮ್ಗೆ ಅನಿಸ್ತದ?
ಹಾಂ, ಇಲ್ಲ ಸರ್.
ನೀವೇ ಹೇಳ್ಬಿಡಿ.
ಗ್ಯಾರಂಟಿಗಳು ಇದು ಅದಲ್ಲ, ಗ್ಯಾರಂಟಿಗಳು
ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸರ್,
ಅದೇ.
ಗ್ಯಾರಂಟಿಗಳು ಅದೇ ಹೇಳ್ತೀನಲ್ಲ, ಗ್ಯಾರಂಟಿ ಯೋಜನೆಗಳು ಮಹಿಳೆಯರ ಮೇಲೆ ಭಾಳ ದೊಡ್ಡ ಪ್ರಮಾಣ ಬೀರಿದ್ದಾವೆ.
ಈಗ ಹೊಸದಾಗಿ ಅಲ್ಲ, ಒಂದು ವರ್ಷಕ್ಕೆ 1 ಲಕ್ಷ ಬಗ್ಗೆ ಹೇಳಿದರೆ ಅದ್ರ ಬಗ್ಗೆ ಜನರ ಅಭಿಪ್ರಾಯ?
ಅದು ನಾವು ಅಧಿಕ ಇದು ಈಗಂತೂ ಕೊಡ್ತಾ ಇದ್ದೀವಿ.
ಹಾಂ ಸರ್.
ಈಗ ಗೃಹ ಜ್ಯೋತಿ 200 ಯೂನಿಟ್ ವಿದ್ಯುತ್ ಶಕ್ತಿ ಕೊಡ್ತಾ ಇದ್ದೀವಿ. ಗೃಹಲಕ್ಷ್ಮಿ ಅಡಿಯಲ್ಲಿ ಒಂದು ಕುಟುಂಬಕ್ಕೆ ಒಬ್ಬ ಮುಖ್ಯಸ್ಥ ಹೆಣ್ಮಗಳಿಗೆ, ತಾಯಿ ಸಹೋದರಿಗೆ ನಾವು 2000 ರೂಪಾಯಿ ಕೊಡ್ತಾ ಇದ್ದೀವಿ.
ಹ್ಞೂ
ಉಚಿತವಾಗಿ ಬಸ್ಸುಗೆ ಕೊಡ್ತಾ ಶಕ್ತಿ ಯೋಜನೆ ಕೊಟ್ಟಿದ್ದೀವಿ. ಆಮೇಲೆ ಅಕ್ಕಿಯನ್ನು ಇವತ್ತು ದಿವಸ ಅನ್ನಭಾಗ್ಯ ಯೋಜನೆಯಲ್ಲಿ 5 kg ಇದ್ದಿದ್ದು 10 kg ಮಾಡಿದ್ದೀವಿ.
ಹ್ಞೂ
5 kg ಕೇಂದ್ರ ಸರ್ಕಾರದವ್ರು ಕೊಡದಿದ್ದಕ್ಕೆ, ನಮಗೆ ಹಣ ಕೊಟ್ಟರು ಕೊಡದಿದ್ದಕ್ಕೆ ನಾವು ಅದಕ್ಕೆ 35 ರೂಪಾಯಿ kg ಅಂತೆ 170 ರೂಪಾಯಿ ಅವ್ರ ಖಾತೆಗೆ ಜಮಾ ಮಾಡ್ತಾ ಇದ್ದೀವಿ.
ಹ್ಞೂ
ನಿರುದ್ಯೋಗಿ ಯುವಕರಿಗೆ ಇವತ್ತೊಂದು ದಿವಸ ನಾವು 6 ತಿಂಗಳ ಒಳಗಾಗಿ ಉದ್ಯೋಗ ಸಿಗಿದ್ರೆ 2 ವರ್ಷಗಳ ಕಾಲ ಪದವೀಧರರಿಗೆ 3,000 ಮತ್ತು ಡಿಪ್ಲೊಮಾ ಹೋದ್ರೆ 1500 ರೂಪಾಯಿ ಕೊಡ್ತೀವಿ. ಇದೆಲ್ಲ ಕೇಂದ್ರದಲ್ಲಿ ನಮ್ಮ ಪಕ್ಷಕ್ಕೆ ಇವತ್ತು ದಿವಸ ಜನ ಆಶೀರ್ವಾದ ಮಾಡಿದರೆ ಮಾಡ್ತಾರೆ ಅನ್ನೋ ಭರವಸೆ ಇದೆ. ಮಾಡಿದರೆ ಇವತ್ತು ದಿವಸ ನಾವು ಪ್ರತಿಯೊಂದು ವಿದ್ಯಾ ಏನು ಅರ್ಹತೆಯನ್ನು ಹೊಂದಿದ ಯುವಕನಿಗೆ 1 ಲಕ್ಷ ರೂಪಾಯಿ ಮತ್ತು ಗೃಹಲಕ್ಷ್ಮಿ ಏನಿದೆಯಲ್ಲ ಅದು ಮಹಾಲಕ್ಷ್ಮಿ ಯೋಜನೆ ಇವತ್ತು ದಿವಸ ಅಲ್ಲಿ 1 ಲಕ್ಷ ರೂಪಾಯಿಯನ್ನು ಒಂದು ಕುಟುಂಬಕ್ಕೆ ಕೊಡುವಂಥದ್ದನ್ನು ಕೂಡ ಮಾಡ್ಕೊಂಡಿದ್ವಿ. ಇದಲ್ಲದೆ ರೈತರಿಗೂ MSP ದರದಲ್ಲಿ ಇವತ್ತು ದಿವಸ ಅವ್ರಿಗೆ ನಾವು ಜಾರಿ ಮಾಡಬೇಕು ಅಂತಿದೆ. ರೈತರ ಸಾಲ ಯಾವ ರೀತಿ ಮನಮೋಹನ್ ಸಿಂಗ್ ಅವರು 72,000 ಕೋಟಿ ರೂಪಾಯಿ ರೈತರ ಸಾಲ ಮನ್ನಾ ಮಾಡಿದರು, ಅದೇ ರೀತಿ ರೈತರ ಸಾಲ ಮನ್ನಾ ಮಾಡಲಿಕ್ಕೂ ಕೂಡ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ. ವಿಜಯಪುರ ಲೋಕಸಭಾ ಮತಕ್ಷೇತ್ರದಲ್ಲಿ ನಾವು ಭಾಳ ವ್ಯವಸ್ಥಿತವಾಗಿ ಪ್ರಚಾರವನ್ನು ಮಾಡ್ತಾ ಇದ್ದೀವಿ. ಮೊದಲು ಎಲ್ಲ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಭ್ಯರ್ಥಿಗಳು ಸ್ಥಳೀಯ ಶಾಸಕರಾಗಲಿ ಅಥವಾ ನಮ್ಮ 2023 ಅಭ್ಯರ್ಥಿ ಮತ್ತು ನಮ್ಮೆಲ್ಲ ಮುಖಂಡರು ಕೂಡಿ ಕೆನ್ವಾಸನ್ನು ಮಾಡಿದರು. ಈಗ ನಾವು ಪ್ರತಿಯೊಂದು ಮತಕ್ಷೇತ್ರಕ್ಕೆ ಎಲ್ಲ ಸಾಮೂಹಿಕ ನಾಯಕತ್ವದಲ್ಲಿ ಇವತ್ತು ನಾನು, ಶಿವಾನಂದ ಪಾಟೀಲರು, ಯಶವಂತರಾಯಗೌಡರು, ನಾಡಗೌಡರು, ಅಶೋಕ್ ಮನ್ಗೂಳಿಯವರು, ನಮ್ಮ ವಿಠಲ್ ಕಡಗೊಂಡವರು, ರಾಜು ಆಲ್ಗೂರು ಎಲ್ಲರೂ ಕೂಡಿ ಮತ್ತು ಇನ್ನಿತರ ಎಲ್ಲ ನಾಯಕರು ಕೂಡಿ ಒಂದು ಪ್ರತಿಯೊಂದು ಮತಕ್ಷೇತ್ರಕ್ಕೆ ನಾವು ಭೇಟಿ ಕೊಡ್ತಾ ಇದ್ದೀವಿ. 26ನೇ ತಾರೀಕಿಗೆ ರಾಹುಲ್ ಗಾಂಧಿಯವರು ಬೆಳಗ್ಗೆ 10 ಗಂಟೆಗೆ ವಿಜಯಪುರಕ್ಕೆ ಒಂದು ದಿವಸ ಪ್ರಚಾರಕ್ಕೆ ಆಗಮಿಸ್ತಿದ್ದಾರೆ. ಅಲ್ಲಿ ಒಂದು ದೊಡ್ಡ ಅದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ AICC ಅಧ್ಯಕ್ಷರು, ಆಮೇಲೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, DK Shivakumar ಅವರು ನಮ್ಮ KPCC ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಅಲ್ಲಿ ಆ ಒಂದು 26ನೇ ತಾರೀಕು ಸಭೆಯಲ್ಲಿ ಭಾಗವಹಿಸ್ತಾರೆ. ಇವತ್ತು, ನಾಳೆ, ನಾಡ್ದು ಎಲ್ಲ ಮತಕ್ಷೇತ್ರ, ಬಹುತೇಕ 6 ಮತಕ್ಷೇತ್ರ ಮುಗೀತದೆ. ವಿಜಯಪುರದಲ್ಲಿ 20 ತಾರೀಕು 7ನೇ ಮತಕ್ಷೇತ್ರ ಮುಗೀತದೆ. ಒಂದು 28ರ ನಂತರ ದೇವರಪುರಿಗೆ ಒಂದು ಮಾಡಿಬಿಟ್ರೆ ಬಹುಶಃ ಸಂಪೂರ್ಣವಾಗಿ ನಾವು ಒಂದು ಪ್ರಮುಖವಾದಂಥ ಘಟ್ಟವನ್ನು ನಾವು ತಲುಪ್ತೀವಿ. ಅದು ಪ್ರಚಾರ ಕಾರ್ಯಕ್ರಮ ಒಂದು ಸಹ ಒಂದು ಹಂತಕ್ಕೆ ಒಂದು ಸಹ ಆಗ್ತದೆ. ತದನಂತರ ಮತ್ತೆ ನಾವು ಇನ್ನಿತರ ಪ್ರಮುಖವಾದಂಥ ಹಳ್ಳಿಗಳಿಗೆ, ಪಟ್ಟಣಗಳಿಗೆ ಇವತ್ತು ಸಹ ನಾನು ಭೇಟಿ ಕೊಡ್ತೀನಿ. ಬೇರೆ ಬೇರೆ ಶಾಸಕರು ಎಲ್ಲ ತಮ್ಮ ತಮ್ಮ ಪ್ರಭಾವದಲ್ಲಿ ಭೇಟಿಯನ್ನು ಕೊಡ್ತಾರೆ. ಈ ರೀತಿ ಚುನಾವಣಾ ಪ್ರಚಾರ ಆಗ್ತದೆ. ಉದಾಹರಣೆಗೆ ನಾಡಗೌಡರು ಕೆಲವೊಂದು ಕಡೆ ಅವರ ಹಳೆ ಮತಕ್ಷೇತ್ರ ಇವತ್ತು ದೇವರಪುರಿಗೆಲ್ಲಿ ಇದು ಮಾಡ್ತಾರೆ, ಯಶವಂತ ಗೌಡರು ಸ್ವಲ್ಪ ಸಿಂದಗಿಯಲ್ಲಿ ಇದು ಮಾಡ್ತಾರೆ. ಇವತ್ತು ನಾನು ಕೆಲವೊಂದು ಹಳೆ ಮತಕ್ಷೇತ್ರ ನಾಗಠಾಣದಲ್ಲಿ ಹೋಗ್ತೇನೆ ಮತ್ತು ಇನ್ನಿತರ ಕಡೆಯಲ್ಲಿ ಕೂಡ ನಾನು ಹೋಗ್ತೇನೆ. ಹೀಗೆ ಎಲ್ಲ ಕಡೆ ಇದು ಮಾಡಿಸಿ ಒಟ್ಟಾರೆ ವಾತಾವರಣ ಒಳ್ಳೇದಿದೆ, ಚೆನ್ನಾಗಿದೆ.
ರಾಜು ಆಲ್ಗೂರ.
ನಿಶ್ಚಿತವಾಗಿ 100ಕ್ಕೆ 100ರಷ್ಟು ನಾವು ರಾಜು ಆಲಗೂರವರು ಕನಿಷ್ಠ ಪಕ್ಷ 1 ಲಕ್ಷ ಮತ, 2 ಲಕ್ಷ ಮತದಿಂದ ನಾವು ಭಾಳ ದೊಡ್ಡ ಅಂತರದಿಂದ ನಾವು ಗೆಲ್ತೀವಿ.